ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಧರ್ಮಸ್ಥಳ ಇದರ ವತಿಯಿಂದ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಅಮ್ಮನವರ ಒಂದು ಅಭೂತಪೂರ್ವ ಮತ್ತು ಜನಪ್ರಿಯ ಕಾರ್ಯಕ್ರಮವಾಗಿ ಇವತ್ತು ಶೌರ್ಯ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಸುಮಾರು ತೊಂಬತ್ತೊಂದು ತಾಲೂಕುಗಳಲ್ಲಿ ಇವತ್ತು ಅಸ್ತಿತ್ವದಲ್ಲಿದೆ. ಶೌರ್ಯ ವಿಪತ್ತು ನಿರ್ವಹಣಾ ಸಮಿತಿ ಅಂದರೆ ತುರ್ತು ಸಮಯದಲ್ಲಿ, ಆಪತ್ಕಾಲದಲ್ಲಿ ಸ್ಥಳೀಯ ಜನರಿಗೆ ಆಪತ್ತಿನಲ್ಲಿರುವವರನ್ನು ಅವರ ಜೀವ ರಕ್ಷಣೆ ಮತ್ತು ಪ್ರಾಣ ರಕ್ಷಣೆ ಮತ್ತು ಅವರನ್ನು ಆ ಜಾಗದಿಂದ, ವಿಪತ್ತಿನ ಜಾಗದಿಂದ ಇನ್ನೊಂದು ಜಾಗಕ್ಕೆ ರೆಸ್ಕ್ಯೂ ಮಾಡುವಂಥ ಕೆಲಸ ಮತ್ತು ವಿಪತ್ತಿನ ಸಂದರ್ಭದಲ್ಲಿ, ವಿಪತ್ತು ಆದ ಬಳಿಕ ಆ ಒಂದು ವ್ಯವಸ್ಥೆಯಲ್ಲಿ ಸಹಕರಿಸಲು ಪೂರಕವಾದ ಒಂದು ತಂಡಕವನ್ನು ಇವತ್ತು ನಾವು ಕರ್ನಾಟಕ ರಾಜ್ಯದಲ್ಲಿ ರಚಿಸಿದ್ದೇವೆ. ಸುಮಾರು ಹತ್ತು ಸಾವಿರದ ನಾಲ್ನೂರ ಹದಿನಾರಕ್ಕೂ ಮಿಕ್ಕಿದ ಸ್ವಯಂ ಸೇವಕರು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ಒಂದು ತಾಲೂಕು ಸಮಿತಿಗೆ ಎರಡು ಲಕ್ಷ ಪರಿ ಮೊತ್ತದ ಪರಿಕರಗಳನ್ನು ನಾವು ಕೊಟ್ಟಿದ್ದೇವೆ. ಈ ಪರಿಕರಗಳನ್ನು ಬಳಸಿ ಅವರ ಸುರಕ್ಷತೆಯನ್ನು ಮೊದಲು ಮಾಡಿಕೊಟ್ಟು ವಿಪತ್ತು ನಿರ್ವಹಣೆ ಮಾಡಬೇಕೆನ್ನುವುದು ಪೂಜ್ಯರ ಅಪೇಕ್ಷೆಯಾಗಿದೆ. ಅತಿ ಮುಖ್ಯವಾಗಿ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಮತ್ತು ಅಗ್ನಿಶಾಮಕ ದಳ, ತುರ್ತು ಸೇವೆಗಳ ಸಹಕಾರದಿಂದ ನಮ್ಮ ಶೌರ್ಯ ಸ್ವಯಂ ಸೇವಕರು ರಾಜ್ಯದಲ್ಲಿ ಸುಮಾರು ಐದು ವರ್ಷದಿಂದ ಬಹಳ ವಿಶೇಷವಾಗಿ ವಿಪತ್ತು ನಿರ್ವಹಣಾ ಸೇವೆ ಮತ್ತು ಸಾಮಾಜಿಕ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ನಮ್ಮಲ್ಲಿ ಬಹಳ ಆಸಕ್ತಿ ಇರುವ ಮತ್ತು ಅನುಕಂಪವಿರುವ ಮತ್ತು ಮಾನವೀಯ ಗುಣವಿರುವ ಹುಡುಗ ಹುಡುಗಿಯರ ಮತ್ತು ಪುರುಷ ಪುರುಷ ಮಹಿಳೆಯರ ತಂಡ ನಮ್ಮಲ್ಲಿದೆ. ಇವರು ದಿನದ ಇಪ್ಪತ್ನಾಲ್ಕು ಇಂಟು ಏಳು ಸಂದರ್ಭದಲ್ಲಿಯೂ ಈ ವಿಪತ್ತು ನಿರ್ವಹಣೆಗೆ ಸಜ್ಜಾಗಿ ನಿಂತಿದ್ದಾರೆ. ಕರ್ನಾಟಕ ರಾಜ್ಯವನ್ನು ಹೊರತುಪಡಿಸಿದರೆ ನಾವು ಅತಿ ವಿಶೇಷವಾಗಿ ಕೇರಳ ರಾಜ್ಯದ ಕಾಸರಗೋಡು ಮಂಜೇಶ್ವರದಲ್ಲಿಯೂ ಇಂಥ ಎರಡು ಸಮಿತಿಗಳನ್ನು ಮಾಡಿದ್ದೇವೆ. ಸುಮಾರು ನೂರ ಮೂವತ್ತ ಮೂರು ಸದಸ್ಯರು ಮಂಜೇಶ್ವರ ಮತ್ತು ಕಾಸರಗೋಡು ಸಮಿತಿಯಲ್ಲಿದ್ದಾರೆ. ಈ ಒಂದು ಸಮಿತಿಯಲ್ಲಿ ಯಾವುದೇ ರೀತಿಯ ವಿಪತ್ತುಗಳು ಸಂಭವಿಸಿದಾಗ ಕಾಸರಗೋಡು ಮತ್ತು ಮಂಜೇಶ್ವರದಲ್ಲಿಯೂ ನಮ್ಮ ತಂಡ ಇವತ್ತು ವಿಪತ್ತು ನಿರ್ವಹಣೆಯನ್ನು ಎದುರಿಸಲು ಸಜ್ಜಾಗಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಮಂಜೇಶ್ವರ ಮತ್ತು ಕಾಸರಗೋಡಿನ ಸ್ವಯಂ ಸೇವಕರ ತರಬೇತಿ ಇತ್ತು. ಅವರಿಗೆ ಮೌಲ್ಯವರ್ಧನೆ ತರಬೇತಿಯನ್ನು ನಾವು ಕೊಟ್ಟಿದ್ದೇವೆ. ಸುಮಾರು ನೂರ ಮೂವತ್ತು ಸ್ವಯಂ ಸೇವಕರಿಗೆ ಇವತ್ತಿಲ್ಲಿನ ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಅವರನ್ನು ಎನ್ ಡಿ ಆರ್ ಎಫ್ನ ಮೂಲಕ ತರಬೇತಿಯನ್ನು ನಾವು ಕೊಟ್ಟಿದ್ದೇವೆ ಮತ್ತು ಪೂರಕವಾಗಿ ಅವರಿಗೆ ವಿಪತ್ತು ನಿರ್ವಹಣಾ ಪರಿಕರಗಳನ್ನು ಕೊಟ್ಟಿದ್ದೇವೆ. ಈ ಒಂದು ವಿಚಾರದಂತೆ ವಿಪತ್ತು ನಿರ್ವಹಣೆಗೆ ಪೂರಕವಾಗಿ ನಮ್ಮ ಸ್ವಯಂ ಸೇವಕರು ಸೇವೆ ಮಾಡುವುದಕ್ಕೆ ಸಿದ್ಧರಿದ್ದಾರೆ. ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದಂಥ ಅಖಿಲೇಶ್ ನಗುಮುಗಂ ಮತ್ತು ಜಯಪ್ರಕಾಶ್ ತೊಟ್ಟೆದಾಡಿಯವರು ಮತ್ತು ಮಾನ್ಯ ಇಲ್ಲಿಯ ಸ್ಥಳೀಯ ಗಣ್ಯಮಾನ್ಯರು ಮತ್ತು ಇಲ್ಲಿಯ ಯೋಜನಾಧಿಕಾರಿಗಳು, ನಿರ್ದೇಶಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿ ಜನರ ಸೇವೆ ಮಾಡುವುದಕ್ಕೆ ಇವತ್ತು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಎಲ್ರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಮತ್ತು ಶೌರ್ಯ ಐದು ವರ್ಷ ಪೂರೈಸಿದೆ. ಸ್ವಯಂ ಸೇವಕರಿಗೆ ಮತ್ತು ಈ ನಿಟ್ಟಿನಲ್ಲಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಪೂಜ್ಯರಿಗೂ ವಿಶೇಷವಾದ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಮರ್ಪಿಸುತ್ತಾ, ಶೌರ್ಯ ಬೆಳಗಲಿ, ಶೌರ್ಯ ಮೊಳಗಲಿ ಮತ್ತು ಶೌರ್ಯದಿಂದ ಸಾಕಷ್ಟು ವಿಪತ್ತು ಸೇವೆ, ಸಾಮಾಜಿಕ ಸೇವೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.